ನಮಃ. ಪರಮಪೂಜ್ಯ ಶ್ರೀ ಗುರುದೇವರನ ಪಾದ ಕಮಲಗು ಪುಡ್ಯಪಾಡೊಂದು ಅಂಚನೆ ಸಾಧ್ವಿ ಶ್ರೀ ಮಾತಾನಂದಮಯಿ ಮೇರೆಗೆ ಪ್ರಣಾಮ ಸಲ್ಲಿಸ ಒಂದು ರಡ್ಡು ನಮ್ಮ ಸಂಸ್ಥಾನದ ಯತಿವರಿಯರ ಈ ಒಂಜಿ ಕಾರ್ಯಕ್ರಮದ ಸಾನ್ನಿಧ್ಯ ಕೊರ್ತೇರು. ದಯಮಲ್ತದೆ ನಮ್ಮ ಸಮಿತಿದ ಸ್ವಾಗತ ಸಮಿತಿದ ಗುರುಕಾರಾಯನಂಚಿನ ಸುರೇಶ್ ರೈಕ್ಲು ಬರೊಂದುಲ್ಲರತೆ ವೇದಿಕೆ ಬರಡು. ನಮ್ಮ ಉಪಾಧ್ಯಕ್ಷರ ಒರಿ ಶ್ರೀಯುತ ಗಣೇಶ್ ಶ್ರೀಯುತ ಗಣಪತಿ ಭಟ್ ಸೇರಾಜೆ ಆರು ದಯಮಲ್ತದೆ ವೇದಿಕೆಗೆ ಬರಡು. ಅಂಚನೆ ನಮ್ಮ ಕ್ರೀಡಾಕೂಟದ ಸಂಚಾಲಕರು ಶಶಿಧರ ಶೆಟ್ಟಿ ಜಮ್ಮದ ಮನೆ ಆರ್ಲ ದಯಮಲ್ತದ ವೇದಿಕೆ ಬರಡು. ಕಾರ್ಯಾಧ್ಯಕ್ಷರಾಯನಂಚಿನ ನಮ್ಮ ಸಮಿತಿದ ಕಾರ್ಯಾಧ್ಯಕ್ಷರು ಶ್ರೀಯುತ ಲಿಂಗಪ್ಪ ಗೌಡ ಪನೆಯಡ್ಕ ಆರ್ಲ ದಯಮಲ್ತದ ವೇದಿಕೆಗೆ ಬರಡು. ಅಂಚನೆ ನಮ್ಮ ಒಂಜಿ ದೇವರನ್ನು ಸುಗಿತೊಂದು ಈ ಒಂಜಿ ಲೇಸನ್ನು ಸುರುಮನ್ಪುಗ.
ಜಯ ಲಂಬೋದರ ಪಾಹಿ ಮಾಂ, ಜಯ ಲಂಬೋದರ ಪಾಹಿ ಮಾಂ, ಜಗದಂಬಾಸುತ ರಕ್ಷ ಮಾಂ, ಜಗದಂಬಾಸುತ ರಕ್ಷ ಮಾಂ, ಜಯ ಲಂಬೋದರ ಪಾಹಿ ಮಾಂ. ಶರಣಾಗತ ರಕ್ಷ ಮಾಂ, ಶರಣಾಗತ ರಕ್ಷ ಮಾಂ ಹೇ ಕರುಣಾನಿಧೆ ಪಾಹಿ ಮಾಂ ನಿಜ ಭಕ್ತಿ ಮುದಂದೇಹಿ ಮಾಂ ನಿಜ ಭಕ್ತಿ ಮುದಂದೇಹಿ ಮಾಂ ಶ್ರೀಗಣನಾಥ ಸಂರಕ್ಷ ಮಾಂ ಜಯ ಲಂಬೋದರ ಪಾಹಿ ಮಾಂ ಜಗದಂಬಾಸುತ ರಕ್ಷ ಮಾಂ ಜಯ ಲಂಬೋದರ ಪಾಹಿ ಮಾಂ ಜಯ ಲಂಬೋದರ ಪಾಹಿ ಮಾಂ ಜಯ ಲಂಬೋದರ ಪಾಹಿ ಮಾಂ.
ಕುಮಾರಿ ಶ್ರದ್ಧಾ, Odiyuru ಸಂಸ್ಥಾನ ಪಂಡ ಮಲ್ಲ ಒಂಜಿ ಸಾಗರದ ಲೆಕ್ಕ ನಮ್ಮ ಕುಟುಂಬದ ಉದ್ಯೋಗಿಲೆನ ಒಂಜಿ ಕ್ರೀಡೋತ್ಸವ ಪಂಡ ನಮ್ಮ ಸಂಸ್ಥಾನದ ಉದ್ಯೋಗಿಲೆನ ಸಮಾವೇಶದ ಲೆಕ್ಕ. ಇನಿ ನಮ್ಮ ಸಂಸ್ಥಾನಡು ಪರಮಪೂಜ್ಯ ಸ್ವಾಮೀಜಿಯರು ಸುರುಮಂತಿನಂಚಿನ Odiyuru ಗ್ರಾಮ ವಿಕಾಸ ಯೋಜನೆ ಒಂದೆಕ್ಲ 25 ವರ್ಷ ಆಂಡ್. Odiyuru ಶ್ರೀ ಗುರುದೇವದತ್ತ ಸಂಸ್ಥಾನದ ಶೈಕ್ಷಣಿಕ ಕ್ರಾಂತಿಡು ಶ್ರೀ ಗುರುದೇವ ವಿದ್ಯಾಪೀಠ ನೆಕ್ಕಲ 25 ವರ್ಷ ಆಂಡ್. ಈ ಪೂರ ಸಂಸ್ಥೆದ ನಮ್ಮ ಉದ್ಯೋಗಿಲು ಸುಮಾರು ಸ್ವಾಮೀಜಿಯರು ಒಂಜಿ ಆಜಿನೂದು ಜನಕುಲೆಗೆ ಅಂಡ ನಮ್ಮ ಯುವಕ ಯುವತಿಯರಿಗೆ ಉದ್ಯೋಗ ಕೊಡ್ತೇವೆ. ಅವು ಬ್ಯಾಂಕ್ಡು ಪೋಡು, ಬ್ಯಾಂಕ್ ಪಂಡನ ನಮ್ಮ ಸಹಕಾರಿ ಸಂಘ, ನಮ್ಮ ಸಹಕಾರಿ ಸಂಘನು ನಮ್ಮ Odiyuru ಬ್ಯಾಂಕ್ ಅಂದೇ ಪನ್ಪುನಿ. ಈ Odiyuru ಬ್ಯಾಂಕ್ಡ್, ನಮ್ಮ ಶಾಲೆಡ್, ನಮ್ಮ ITIಡ್, ಅಂಚನೆ ನಮ್ಮ ಗ್ರಾಮ ವಿಕಾಸ ಯೋಜನೆ, ಈ ಮಾತ ಯೋಜನೆ ಉಪ್ಪುನಂಚಿನ ಉದ್ಯೋಗಿಲೆಗ್ ಇನ್ನೊಂಜಿ ವಿಶೇಷವಾಯಿನ ಕ್ರೀಡೋತ್ಸವನು ಪರಮ ಸ್ವಾಮೀಜಿಯರು ಸಂಘಟನೆ ಮಾಡ್ತಾರೆ. ಈ ಸ್ವಾಮೀಜಿಯರ್ನ ಗ್ರಾಮೋತ್ಸವದ ಲೆಕ್ಕಡು ಆ ಒಂದು ಸೇವಾ ಸಂಭ್ರಮಡು ಇಡೀ ಕಾರ್ಯಕ್ರಮ ಇನ್ನು ಸುರೂತ ಕಾರ್ಯಕ್ರಮ ಪರಮ ಪೂಜ್ಯ ಸ್ವಾಮೀಜಿಯರು ఒక ಮಾತೆ ಸ್ವಾಮಿ ಮಾತೆ ಮೂಲ ನಮ್ಮ ಸಾನ್ನಿಧ್ಯ ಕೊಡ್ತೇವೆ. ಇತ್ತೆ ಮಾತ ನಮ್ಮ ಕ್ರೀಡಾಪಟುಗಳೇನು, ನಮ್ಮ ಬಿನ್ನೆರೇನು, ನಮ್ಮ ಸಮಿತಿದ ಮಾತಾ ಪದಾಧಿಕಾರಿಗಳನ್ನ ಪ್ರೀತಿಡು ಎದ್ಕೊಂಡು ಬೇರೆ ಶ್ರೀಯುತ ಲಿಂಗಪ್ಪ ಗೌಡ ಪನೆಯಡ್ಕ, ಗ್ರಾಮೋತ್ಸವ ಸಮಿತಿದ ಕಾರ್ಯಾಧ್ಯಕ್ಷರು ಶ್ರೀಯುತ ಪ್ರವೀಣ್, ನಮ್ಮ ITIದ ಪ್ರಾಂಶುಪಾಲರು ಅರ್ಲ ಬತ್ತದ ವೇದಿಕೆ ಕುಲ್ಲೋಡು ಪಣದಾರ ನನ್ಬೆ.
ಜೈ ಗುರುದೇವ್.
ಬಹುಶಃ ನಮ್ಮ ಪೂರ ತೆರಿನೆಲಕೊನೆ ಪೂಜ್ಯ ಸ್ವಾಮೀಜಿಯರನ ಜನ್ಮದಿನ 8/8. ಈ ವರ್ಷದ ಜನ್ಮದಿನೋತ್ಸವ ಕೂಡ ಆಗಸ್ಟ್ 8/8/2025ನೇ ಇಸವಿದಾನಿ ನಡಪೆರುಂಡು. ಈ ಒಂಜಿ ಜನ್ಮದಿನೋತ್ಸವವನ್ನು ನಮ್ಮ ಮಸ್ತ್ ವರ್ಷದಿಂಚಿ ಗ್ರಾಮೋತ್ಸವವಾದ ನಮ್ಮ ಆಚರಣೆ ಮಂತೊಂದುಲ್ಲ. ಬೇತೆ ಬೇತೆ ಆ ಬಗ್ಗೆ ಕಾರ್ಯಕ್ರಮಗಳನ್ನು ಪಾಡೊಂದುಲ್ಲ. ವಿಶೇಷವಾದ ನಮ್ಮ ಮಾತಾ ಸದಸ್ಯರ ನಕ್ಲೆಗಳ ಆತನ ಕ್ಷೇತ್ರದ ನಮ್ಮ ಭಕ್ತರ ನಕ್ಲೆಗೆ ಅನುಕೂಲ ಆಪಣಂಚಿತನ ಬೇತೆ ಬೇತೆ ದಿನಟು ಬೇತೆ ಬೇತೆ ಕ್ರೀಡೋತ್ಸವ ಅಂಚನೆ ಒಂಜಿ ಸಮಾಜಗೂ ಪ್ರಯೋಜನ ಆಪಣಂಚಿತನ ಬೇತೆ ಬೇತೆ ಕಾರ್ಯಕ್ರಮ ಇನಿ ಖಾಲಿ Odiyuru ಕ್ಷೇತ್ರದ ಮಾತ್ರ ಅತ್ತು, ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡು ಮಾತ್ರ ಅತ್ತು, ಇನಿ ಬಾಂಬೆ ಅಂಚಿನ ಈ ರಾಜ್ಯದ ಬೇತೆ ಬೇತೆ ಭಾಗಲೆಡು ಕೂಡ ಬೇತೆ ಬೇತೆ ಕಾರ್ಯಕ್ರಮ ಇನಿ ನಡಪೆರುಂಡು. ಐನ ಪ್ರಥಮ ಅಂಗವಾದ ಇನಿ ನಮ್ಮ ಕ್ಷೇತ್ರದ ಸಹ ಸಂಸ್ಥೆಲೆನ ಸಿಬ್ಬಂದಿಲೆಗೆ ಇನಿ ನಮ್ಮ ಒಂಜಿ ಕ್ರೀಡೋತ್ಸವನ ಇನಿ ಮನ್ಪೆರೆ ಇನಿ ಮಾತ ನಮ್ಮ ಸೇರೊಂದುಲ್ಲ. ಬರ್ಪಣ ಆದಿತ್ಯವಾರ ಕ್ಷೇತ್ರದ ಆ ಒಂಜಿ ಕೃಷಿತ ಜಾಗೆ ಬಣಾರಿಡು ಕೆಸರಡು ಒಂಜಿ ದಿನ ಈ ಒಂಜಿ ಕ್ರೀಡಾಕೂಟ ಕೂಡ ನಡಪೆರುಂಡು. ಅಂಚನೆ ಬಕ್ಕದ ಆದಿತ್ಯವಾರ ನಮ್ಮ ಕೆಲವೊಂಜಿ ಕಾರ್ಯಕ್ರಮ ಇಂಚನೆ ಆರೋಗ್ಯ ಶಿಬಿರ, ಅಂಚನೆ 355 ದಿಕ್ಕಡೆ ಸ್ವಚ್ಛತಾ ಕಾರ್ಯಕ್ರಮ, ಇಂಚನೆ ಮಸ್ತ್ ಇನಿ ಕಾರ್ಯಕ್ರಮವನ್ನು ಬೇತೆ ಬೇತೆ ಭಾಗದಾಗಲೇ ಪಾಡೋದುಲ್ಲೇರಿ. ಇನಿ ಪ್ರಥಮವಾದ ಈ ಒಂಜಿ ಕಾರ್ಯಕ್ರಮ ಇನಿ ನಮ್ಮ ಕ್ಷೇತ್ರದ ಸಹ ಸಂಸ್ಥೆಲೆನ ಪೂರ ಸಿಬ್ಬಂದಿಲೆಗೆ ಒಂಜಿ ಅನುಕೂಲ ಆವಡು, ಅಗ್ಲೆ ಒಂಜಿ ಪ್ರತ್ಯೇಕವಾದ ಮನೆ ಸಮಿತಿದ ಸಭೆಟ್ಟು ಪಾತ್ರ ನೆಲಕೊನೆ ಅಗ್ಲೆ ಪ್ರತ್ಯೇಕವಾದ ಒಂಜಿ ಮಾತೆರೆಗಳ ಅವಕಾಶ ತಿಕ್ಕುನಲಕೊಂದನ ಒಂಜಿ ಕ್ರೀಡಾಕೂಟ ನಿನ್ನೆ ಮನ್ಪೊಡು ಅನ್ಪುನ ಉದ್ದೇಶಡು ಸುರುಕಾದ ಈ ಒಂಜಿ ಕಾರ್ಯಕ್ರಮ ತನ್ನ ಕ್ರೀಡೋತ್ಸವಕ್ಕೆ ಇನಿ ನಮ್ಮ ಮಾತ ಸೇರಿದು ಭಾಗವಹಿಸ್ಯಾರ ಇಟ್ಟು ತಯಾರಾದವುಳ್ಳ. ಈ ಒಂಜಿ ಕಾರ್ಯಕ್ರಮದ ಉದ್ಘಾಟನೆ ಅಂಚನೆ ನಂಗೆ ಮೌರ ಎಂದಕ್ಕೆ ಈ ಕ್ರೀಡೋತ್ಸವಕ್ಕೆ ಚಾಲನೆ ಕೊರಿಯರ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಲು ಇನಿ ಬತ್ತದ ಉಪಸ್ಥಿತರಾತಾರೆ. ಆರೆಗೆ ನಮ್ಮ ಸೇರ್ನಂಚಿತನ ಮಾತೆರ್ನಲ ಪರವಾದಲ ಈ ಒಂಜಿ ರಜತ ಸಂಭ್ರಮದ ಈ ಒಂಜಿ ಸಮಿತಿದ ಪರವಾದಲ ಆರೆಗೆ ಸಾಷ್ಟಾಂಗ ಪ್ರಣಾಮಲನು ಮಂತೊಂದು ಆರೆಗೆ ಮಾತೆರೆ ಪರವಾದಿಯಾನು ಸ್ವಾಗತ ಬಯಸೊಂದುಲ್ಲೆ.
ಅಂಚನೆ ನಮ್ಮ ಈ ಒಂಜಿ ಕಾರ್ಯಕ್ರಮಡು ನಮ್ಮ ಮಾತ ಕಾರ್ಯಕ್ರಮಗಳ ಸಹಕಾರ ಕೊರ್ದು ಮಾರ್ಗದರ್ಶಕರ ನಂಚಿತನ ಸಾಧ್ವಿ ಮಾತಾನಂದಮಯಿ ಕೂಡ ಈ ಕಾರ್ಯಕ್ರಮಡು ಉಪಸ್ಥಿತರುಳ್ಳೇರು. ಆರೆಗಳ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ ಒಂದು ಇನಿ ಸ್ವಾಗತ ಮಂತೊಂದುಳ್ಳೆ. ಅವೇ ರೀತಿ ವೇದಿಕೆ ಪುನಂಚಿತನ ನಮ್ಮ ಸಮಿತಿದ ಸ್ವಾಗತ ಸಮಿತಿದ ಅಧ್ಯಕ್ಷರಾಯನಂಚಿತನ ಆತ್ಮೀಯರಾಯನಂಚಿತನ ಸುರೇಶ್ ರೈ ಇಂಬೆರು ಕೂಡ ಭಾಗವಹಿಸಿದರು. ಆರೆಗಳ ಮಾತೆರೆ ಪರವಾದಲ ಯಾನು ಸ್ವಾಗತ ಕೊರೊಂದುಳ್ಳೆ. ಅವೇ ರೀತಿ ಸಮಿತಿದ ಉಪಾಧ್ಯಕ್ಷರಾಯನ ಗಣಪತಿ ಭಟ್ರು, ಅಂಚನೆ ಶಶಿಧರ್ ರೈಕ್ಲು, ಅವೇ ರೀತಿ ಬ್ಯಾಂಕದ ನಿರ್ದೇಶಕರಾಯನಂಚಿತನ ವೇಣುಗೋಪಾಲ್ ಮಾರ್ಲೇರು, ಅಂಚನೆ ನಮ್ಮ ಈ ಒಂಜಿ ಶಾಲೆದ ಮುಖ್ಯೋಪಾಧ್ಯಾಯರು, ಅವೇ ರೀತಿ ಇನಿ ತೀರ್ಪುಗಾರರಾದ ನಮ್ಮೊಟ್ಟಿಗೆ ಸಹಕಾರ ಕೊರ್ಪುನಂಚಿತನ ಚಂದ್ರಹಾಸ್ ಶೆಟ್ಟಿ ಅಲಿಕೆ ದೈಹಿಕ ಶಿಕ್ಷಕರು, ಅಂಚನೆ ರವೀಂದ್ರ ಶೆಟ್ಟಿ ದೈಹಿಕ ಶಿಕ್ಷಕರು ಇಂಬರು ಕೂಡ ಈ ವೇದಿಕೆ ಭಾಗವಹಿಸದೊಳ್ಳೇರು. ಅವೇ ರೀತಿ ITIದ ಪ್ರಾಂಶುಪಾಲರಾಯನ ಪ್ರವೀಣ್ ಇರ್ಲ ಇನಿ ವೇದಿಕೆ ಡೊಳ್ಳೇರು. ಮಕ್ಕಳಿಗೆ ಮಾತೆರೆಗಳ ಒಂಜೇ ಪಾತೆರಡು ಯಾನು ನಮ್ಮ ಸಮಿತಿದ ಪರವಾದ ಹೃತ್ಪೂರ್ವಕವಾಯಿನ ಸ್ವಾಗತವನ್ನು ಕೊರೊಂದುಲ್ಲೆ. ಅವೇ ರೀತಿ ಸೇರ್ನಂಚಿತನ ಇನಿ ದೃಶ್ಯ ಮಾಧ್ಯಮ ತನ್ನ ಪತ್ರ ಸಮಿತಿದ ಪರವಾದ ಯಾನು ಸ್ವಾಗತ ಕೊರೊಂದುಲ್ಲೆ. ಕೊರಿಯರ ನೆಟ್ಟು ಭಾಗವಹಿಸುವಂಚಿತನ ಪೂರ ನಮ್ಮ ಸಹ ಸಂಸ್ಥೆದ ಸಿಬ್ಬಂದಿ ವರ್ಗಗಳಿಗೆ ಅಂಚನೆ ಸೇರ್ನಂಚಿತನ ಮಾತೆರೆಗಳ ಎನ್ನ ಈ ಒಂಜಿ ಸ್ವಾಗತ ಕಾರ್ಯಕ್ರಮ ಇಡೆ ಉಂತಬೆ.
ಲಿಂಗಪ್ಪ ಗೌಡ್ರೆಗ್ಲ ಸ್ವಾಗತ ಕೊರೊಂದುಲ್ಲೆ. ಸಮಾಜದ ಋಣಟು ಲಾವಣದು ನಮ್ಮ ಮಾತೆಲ್ಲ ಐತೆ ಮಾತ ಸಹ ಸಂಸ್ಥೆದ ಕೊಲ್ಲ ಪರಮ ಪೂಜ್ಯ ಸ್ವಾಮೀಜಿಯನ್ನ ಮಲ್ಲ ಋಣಟವಲ್ಲ. ಉದ್ಯೋಗಿಲೆ ಬೋಡದು ಒಂಜಿ ಕ್ರೀಡಾಕೂಟ ಮನ್ಪುಗ, ಒಂಜಿ ಸಂತಸೊಡು ನಮ್ಮ ನಲಿಪುಗ, ಕ್ರೀಡಾ ಲೇಸನು ಪೊರ್ಲು ಪನ್ಪುಗ ಪನ್ಪುನ ಉದ್ದೇಶಡು ನಮ್ಮೊಟ್ಟಿಗೆ ಪರಪೂಜ್ಯ ಸ್ವಾಮೀಜಿಯರು ಉಲ್ಲೇರು, ಸಾಧ್ವಿ ಮಾತೆ ಉಲ್ಲೇರು. ಪರಪೂಜ್ಯ ಸ್ವಾಮೀಜಿರಿಗೆ ಇತ್ತೆ ಫಲಪುಷ್ಪ ಕೊರ್ದು.
ಉದ್ಯೋಗಿಲೆನ ಕ್ರೀಡಾಕೂಟ ಪಂಡ ನಮ್ಮ ಒಂಜಿ ಕುಟುಂಬದ ಕ್ರೀಡಾಕೂಟ. ಈ ಕ್ರೀಡಾಕೂಟನು ಪರಮಪೂಜ್ಯ ಸ್ವಾಮೀಜಿಯರು ದೀಪ ಅರಳಿಸದು ಉದೀಪನ ಮನ್ಪೊಡು ಪಣದು ಆರಡ ಯಾನ್ ಪ್ರಣಾಮಪೂರ್ವಕವಾದ ಭಿನ್ನಾಯ ಮನ್ಪುವೆ. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಮಾತಾ ಸಹ ಸಂಸ್ಥೆಲನ ಉದ್ಯೋಗಿಲೆನ ಈ ಒಂಜಿ ಕ್ರೀಡಾಕೂಟನು ಪರಮಪೂಜ್ಯ ಸ್ವಾಮೀಜಿಯರು ದೀಪ ಅರಳಿಸದು ಉದೀಪನ ಮಲ್ತೇರು. ಇತ್ತೆ ಆರು ನಂಗೆ ಮಾತೆರ್ಲಗಿಲ ಈ ಒಂಜಿ ವಿಶೇಷ ಲೇಸದ ಸಂದೇಶ ಬೊಕ ಆಶೀರ್ವಚನ ದೀವಡು ಬಣ್ಣದು ಅರಡಯಾನ ಪ್ರಣಾಮಪೂರ್ವಕವಾದ ವಿನಂತಿ ಮಂತಂದೆ.
ರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಆಂಜನೇಯಮತಿಪಾಟಲಾನನಂ ಕಾಂಚನಾದ್ರಿಕಮನೀಯ ವಿಗ್ರಹಂ ಪಾರಿಜಾತ ತರುಮೂಲ ಪಂಡ ಒಂಜಾತ ಇಂದ್ರಿಯ ಗೋಚರವಾಯಿನ ವಿಷಯಗಳಿಗೆ ಸಂಬಂಧಪಟ್ಟನಾಂಡ ಆತ್ಮಕ್ಕೆ ಸಂಬಂಧ ವಿಚಾರ ಉಳೈದ ವಿಚಾರ ಅಂತ ಅವಳ ಸಂಭ್ರಮ ಅವಡು. ಇತ್ತೆ ಸ್ಪರ್ಧೆ ನಡಪುನಂಚಿನ ಸಮಯ ಅಂತ ಮತ ತಯಾರಾದ ಬೈದೇರು ಸ್ಪರ್ಧೆಡು ಎಂಕ್ಲು ವಿಜಯಿ ಆವಡು ಅಂತ. ಸ್ಪರ್ಧೆ ಅಂತ ಪಂಡ ಸಾಮಾನ್ಯವಾದ ಇಡೀ ಲೋಕ ಒರ್ಮೆ ತೂಣುಂದಾಂಡ ಮಾತಲ ಸ್ಪರ್ಧೆನಿ ದೇಶ ದೇಶದ ಬಗೆಟ್ ಸ್ಪರ್ಧೆ ಆವೊಂದುಂಡು. ಯಾನ್ ಬಿರ್ಸೆ ಯಾನ್ ಬಿರ್ಸೆ ಅಂದು ಪೊತ್ತವನಿಟ್ಲ ಯಾನ್ ಏತ್ ಬಿರ್ಸೆ ಅಂದಲ ತೋಜ್ಪಾವಣ ತೋಜೊಂದುಂಡು ಸಮಾಜಡು. ಹೆಚ್ಚಾದ ನಂಗೆ ಬೋಡ್ತನೆ ಸಾಮರಸ್ಯ ಬೋಡಿನ್ಪಿನ ಒಂಜಿ ವಿಷಯ. ಸಾಮರಸ್ಯದ ಅಂತಿನ ಬದುಕು ಬದುಕಾಪುಜಿ. ಸಾಮರಸ್ಯಡು ಒಂಜಾತ್ ತ್ಯಾಗ ಮನೋಭಾವನೆ ಬೋಡು ನಮಡ, ಸಹನೆ ಬೋಡು, ತಾಳ್ಮೆ ಬೋಡು. ಒಂಜಿ ಇಲ್ಲಡು ಒಟ್ಟಿಗೆ ಬದುಕೊಡು ಅಂದಾಂಡ ಒಂಜಿ ವಿಚಾರನು ದುಂಬು ದೀಪೇರು.
ತೆರಿದು ಬದುಕಂಡ ಬದುಕು ಬಂಗಾರಗೆ, ತೆರಿದು ಬದುಕಂಡ ಬದುಕು ಬಂಗಾರ ಅಂತ, ಬೆರೆದು ಬದುಕಂಡ ಬದುಕು ಶೃಂಗಾರ ಅಂತ, ತೆರಿದು ಬೆರೆದು ಬದುಕಣಂದಾಂಡ ಬದುಕದ ಸಾಕ್ಷಾತ್ಕಾರ ಅಂತ. ಈ ತಿಳುವಳಿಕೆ ನಂಗೆ ಬತ್ತನಂದಾಂಡ ಒಂಜಿ ಪೊರ್ಲುದ ಸಮಾಜ ನಿರ್ಮಾಣ ಮನ್ಪೊಲಿ. ಒಂಜಿ ಇಲ್ಲು ಇಲ್ಲುಗಳು ಒಂಜಾತ ಎಡ್ಡೆಪ್ಪದಂಚು ಪೋನಾಗ ಇಡೀ ಊರೇ ಬದಲಾಪುಂಡು, ಒಂಜಿ ದೇಶನೇ ಬದಲಾಯರಿಗೆ ಸಾಧ್ಯತೆ ಉಂಟು. ಒಂದು ಸ್ಪರ್ಧಾತ್ಮಕ ಬದುಕಡು ನಮ್ಮಲ್ಲ ಮಾತೆಟ್ಲ ಬೇರೆ ಬುದ್ಧಿ ಒಪ್ಪುಣಿ ನಮ್ಮ ಅಂದಿನ ತುಳೆ ನಿಕ್ಲು ಮಾತೆಟ್ಲ ಒಂಜಿ ಎರಡ ಒಂಜಿ ಹಿರಿಯರೇನು ತೋಡುಂದಾಂಡ ನಂಗೆ ದಾಲ ಲಾಭ ಉಂಡ ಅಂದು ನಮ್ಮ ತೂಪ ಲಾಭ ಉಂಡ ಅಂದು ತೂದು ನಂಗೆ ದಾಲ ಬರುವ ಅಂದು ಒಂಜಿ ಆಲೋಚನೆ ಒಪ್ಪುಂಡು. ಬರುವಂದಾಂಡ ಅಕ್ಲೇನು ಪತ್ತೊಂಡೆ ನಮ್ಮ ಇತ್ತೇನೆ ನಮ್ಮ ತೂಪ ನಮ್ಮ ಇತ್ತೆ ಬರ್ಸುಡ್ದು ದೆಂಗೇರ ನಮ್ಮ ಅವಳೆ ಮೂಳೆ ನೂರು ಬಂದತ. ಹಾಂ, ಅಧರ್ಮಡ್ದು ದೆಂಗೇರ್ಲ ನಂಗೆ ಒಂಜಿ ನಿರೆಲು ಬೋಡು, ಐಕೆ ಧರ್ಮ ಎನ್ಪಿನ ನಿರೆಲು ಬೋಡು. ಇತ್ತೆ ಒಂಜಿ ನಂಗೆ ರಕ್ಷಣೆ ಮಲ್ತೊಂದುಂಡು. ಮತ್ತು ಅಡಿಕ್ ಬಲೆ ಅಡಿಕ್ ಬಲೆ ದಾಲ ತೊಂದರೆ ಉಳೆ ಬಲೆ ಉಳೆ ಬಲೆ ಉಳೆ ಬಲೆ ಬರಳಿ ಐಕೆ ಎಂದು ರೆಡಿ ಅಂತಾನೆ. ಇಂಚಿನ ನಿರೆಲ್ಡು ನಾವು ಬದುಕೋಡು. ಐಕ್ ಮಾತ್ರ ನಿರೆಳು ಕೊರ್ಪುನ ಜಾಗೆ ಒಂದು ಕೇಂದ್ರ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಅವು ಮಾತ್ರ ಭಾರಿ ನಿರೆಳು ಕೊರ್ಪ ಓಳ ನಮ್ಮನ್ನು ಸೋಪಂದ ಲೆಕ್ಕ ನಮ್ಮನ್ನು ತೂವೊಂಬ. ಈ ಒಂಜಿ ಸಂದರ್ಭ ನಿಕ್ಲು ಮಾತ ಶ್ರದ್ಧೆಡ್ ಪಾಲ್ಪಡೆ ಒಂದುಲ್ಲಾರು. ಒಂದೆಟ್ಟು ಅತ ಬರ್ಸ ಬರ್ಪುಂಡು ಪೋಪುಂಡು ದಲ ಗಾಬರಿಜ್ಜಿ, ಗಾಳಿ ಬರ್ಪುಂಡು ಪೋಪುಂಡು, ಮತ್ತೆ ಬರ್ಪುಣು ಪೋಪುಂಡು ಮಾತೆಲ್ಲ ಬರ್ಪುಣ ಪೋಪುಂಡು ನಮ್ಮ ಬದುಕಲಂಚನೆ ಬರ್ಪುಣ ಪೋಪುಣ ಅಂದು. ಈಗ ಒಂಜಿ ಪಾತೆರುಂಡು ಪುಟ್ಟ ಬಂದ ಪುಟ್ಟ ಓದ ಅಂದು, ಪುಟ್ಟ ಬಂದ ಪುಟ್ಟ ಓದ ಅಂದಾಂಡ ಯಾರ ಅಂದು ಉಪ್ಪುನಗ ದಾನ ಮಂತೆಂದು ಬೋಡು ಅವು ಒರಿಪುಣೆ ಮಾತ್ರ ಆಯ್ ಪೋಪೆ ಅವು ಒರಿಪುಂಡು ಅಂಚಾದು. ಇನಿ ಮಾತ ನಮ್ಮ ಪುಟ್ಟನಕ್ಲೆ ಸೇರೊಂದ ನಮ್ಮ ಮಾತ ಒಂಜಾತ್ ಕಾರ್ಯಡು ಪಾಲ್ ಪಡೆಯೋಡು ಎಡ್ಡೆ ಪಾವಡು ಒಂಜಾತ್ ಎಂಕ್ಲೆಲ್ಲ ವಿಜಯಿ ಆವಡು ಒಂದು. ಈ ಸ್ಪರ್ಧೆಡು ಮಾತ್ರ ವಿಜಯಿ ಆಲೆ ಆಪಣಿಗೆ ದಾಲ ಸಂಶಯ ಇಜ್ಜಿ. ಅಣ್ಣ ನಿಜಾರ್ಥದ ಬದುಕದ ಅಂಗನೋಡು ನಂಗೆ ವಿಜಯಿ ಆವಡು, ಅವು ಅಂತರಂಗದ ವಿಜಯ ಆವಡು ಅಂತ ಐಕ್ ಪೂರಕವಾದ ನಮ್ಮ ನಮ್ಮ ತೊಡಗಾವಡು ಈ ಸಂದರ್ಭಡು ಪಂಡೊಂದು ಐಕ್ ಎಡ್ಡೆ ಮಾರ್ಗ ಹೊಂದಿಕೆಂಡ ಸತ್ಸಂಗ ಸತ್ಸಂಗ ಆಯ್ತ ಮೂಲಕ ನಂಗೆ ಅನುಕೂಲ ಸಾಧ್ಯತೆ ಉಂಡೊಂದು ಪಂಡೊಂದು ವರುಣದೇವರ್ಲ ಈ ಪೊರ್ತು ಯಾಲ್ನ ಉಳ್ಳೆ ಎನ್ನೆಲ್ಲ ಒಂಜಿ ಸ್ಪರ್ಧೆ ಉಂಡು ಒಂದು ಆರ್ಲ ಪಾಲ್ಪಡ್ತೇರು ನೆಟ್ಟು ನಂಗೆ ಅನುಕೂಲ ಮಂತ್ ಕೊರಿಯ ವಿಶ್ವಾಸ ದುಂಬುದಿ ಒಂದು ಎನ್ನ ಪಾತೆರುವಂತಾವೆ. ಅವಧೂತ್ ಚಿಂತನ್ ಗುರುದೇವ ದತ್ತ.
ರಡ್ಡು ಜನ ಅನುಭವಿ ತೀರ್ಪುಗಾರರು, ಅನುಭವ ಮಸ್ತ್ ಪಳಗಿನಂಚಿನ ದೈಹಿಕ ಶಿಕ್ಷಣ ಶಿಕ್ಷಕರು ಅಕಲೆಗೆ ಪರಮಪೂಜ್ಯ ಸ್ವಾಮೀಜಿಯರು ಒಂಜಿ ಹ್ಯಾಟ್ ಬೊಕ ಒಂಜಿ ವಿಸಿಲು ಕೊರ್ದು ಈ ಒಂಜಿ ಲೇಸಿಗೆ ಆರು ಉದಿಪನ ಮನ್ಪುವೆರು. ಶ್ರೀಯುತ ರವೀಂದ್ರ, ಶ್ರೀಯುತ ಚಂದ್ರಹಾಸ ಅಳಿಕೆ, ಪೋದಾರ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ದ ದೈಹಿಕ ಶಿಕ್ಷಣ ಶಿಕ್ಷಕರು. ಅಂಚನೆ ರವೀಂದ್ರ ಚೆಂಡುಕೊಳ ದೈಹಿಕ ಶಿಕ್ಷಕರು, ಸೈಂಟ್ ಡಾಮಿಕ್ ಸ್ಕೂಲ್ ಪೊಳಲಿ. ಚಂದ್ರಹಾಸರು ವಿಸಿಲ್ ಪಾಡಿಯರು. ಕ್ರೀಡಾಕೂಟ ಆರಂಭ ಆಂಡ್ ಪಂಡದಾಯ್ತ ಲೆಕ್ಕ.
ಅಂಚನೆ ನಮ್ಮ ಸಂಸ್ಥಾನದ ಶ್ರೀ ಗುರುದೇವ ವಿದ್ಯಾಪೀಠದ ದೈಹಿಕ ಶಿಕ್ಷಕಿ ಕುಮಾರಿ ಬಿಂದು ಆರ್ಲ ಬತ್ತದ ಈ ಒಂಜಿ ಕ್ರೀಡಾಕೂಟದ ವಿಸಿಲ್ ಬೊಕ್ಕ ಟೊಪ್ಪಿನ ಸ್ವೀಕಾರ ಮಂತೊಂದು ಕೇನೊನ್ಬೆ. Odiyuru ಸಂಸ್ಥಾನದ ಸಹ ಸಂಸ್ಥೆಗಳ ಸಿಬ್ಬಂದಿಗಳ ಹೊರಾಂಗಣ ಆಟೋಟ ಸ್ಪರ್ಧೆ ಅಧಿಕೃತವಾಗಿ ಉದ್ಘಾಟನೆಗೊಂಡಿದೆ. ಎಲ್ಲರನ್ನು ಪ್ರೀತಿಯಿಂದ ಅಭಿನಂದಿಸ್ತಾರೆ ನಮ್ಮ Odiyuru ಗ್ರಾಮ ವಿಕಾಸ ಯೋಜನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಶ್ರೀಯುತ ಮಾತೇಶ್ ಭಂಡಾರಿ.
ಜಯ ಗುರುದೇವ್. ಶ್ರೀ ಸಂಸ್ಥಾನದ ಜನ ಕಾರ್ಗಡ್ಡ ಬರೊಂದು Odiyuru ಶ್ರೀ ಸಂಸ್ಥಾನದ ಆಯೋಜನೆ ಮಲ್ತನಂಚಿನ ಈ ಕ್ರೀಡಾಕೂಟನ ದೀಪ ತುಡರ ಅರ್ಲವನ ಮೂಲಕ ಉದೀಪನ ಮಲ್ತದು ನಂಗೆ ಮಾತ್ರೆಗಳ ಅಭಯದ ಮದಿಪು ಕೊರ್ನಂಚಿನ ಪೂಜ್ಯ ಗುರುದೇವಿಯರ್ನ ಪಾದಾಗ ನಿಕ್ಲ ಮಾತೆರ್ನ ಪರವಾದ ಸಾಷ್ಟಾಂಗ ಪ್ರಣಾಮವನ್ನು ಅರ್ಪಣೆ ಮಲ್ತೊಂದು ಉಡಲ್ ದಿಂಜಿನ ಸುಲ್ಮೆ ಸಂದೇಶ ಮಲ್ತೊಂದುಲ್ಲೆ. ಅಂಚನೆ ದಿವ್ಯೋಪಸ್ಥಿತಿ ಕರುಣಿಸಂಚಿನ ಸಾಧ್ವಿ ಮಾತಾಜಿನ ಕಾರಗ್ ನಿಕ್ಲ ಮಾತೆರ್ನ ಪರವಾದ ಅಡ್ಡಬುರೊಂದು ಉಡಲ್ ದಿಂಜಿನ ಸುಲ್ಮೆ ಸಂದೇಶ ಮಲ್ತೊಂದುಲ್ಲೆ. ಅಂಚನೆ ಚಾವಡ್ಡು ಉಪಸ್ಥಿರಪ್ಪನಂಚಿನ ಸ್ವಾಗತ ಸಮಿತಿದ ಗುರುಕರ ಅಂಚಿನ ಶ್ರೀ ಲಯನ್ಯೆ ಸುರೇಶ್ ರೈ, ಅಂಚನೆ ಜನ್ಮದಿನೋತ್ಸವ ಸಮಿತಿದ ಕಾರ್ಯಾಧ್ಯಕ್ಷರ ಅಂಚಿನ ಲಿಂಗಪ್ಪಗೌಡ ಪನೆಯಡ್ಕ, ಅಂಚನೆ ವಿದ್ಯಾಪೀಠದ ಸಂಚಾಲಕರು ಜನ್ಮದಿನೋತ್ಸವ ಸಮಿತಿದ ಉಪಾಧ್ಯಕ್ಷರ ಅಂಚಿನ ಗಣಪತಿ ಭಟ್ ಸೇರಾಜೆ, ಕ್ರೀಡೋತ್ಸವ ಸಮಿತಿದ ಸಂಚಾಲಕರ ಅಂಚಿನ ಶಶಿಧರ ಶೆಟ್ಟಿ ಜಮ್ಮದ ಮನೆ, ಅಂಚನೆ Odiyuru ಶ್ರೀ ವಿದ್ಯುತ್ ಸೌಹಾರ್ದ ಸಹಕಾರದ ನಿರ್ದೇಶಕರ ಅಂಚಿನ ವೇಣುಗೋಪಾಲ ಮಾರ್ಲ, ವಿದ್ಯಾಪೀಠದ ಮುಖ್ಯೋಪಾಧ್ಯಾಯರ ಅಂಚಿನ ರೇಣುಕಾ ಎಸ್ ರೈ, ಶ್ರೀ ಗುರುದೇವ ಕೈಗಾರಿಕಾ ತರಬೇತಿ ಸಂಸ್ಥೆದ ಪ್ರಾಂಶುಪಾಲರ ಅಂಚಿನ ಶ್ರೀ ಪ್ರವೀಣ್ ಕುಮಾರ್, ಅಂಚನೆ ದೈಹಿಕ ಶಿಕ್ಷಕರ ಅಂಚಿನ ಶ್ರೀ ಚಂದ್ರ ಶೆಟ್ಟಿ ಅಳಿಕೆ, ಅಂಚನೆ ಶ್ರೀ ರವೀಂದ್ರ ಶೆಟ್ಟಿ ಚೆಂಡುಕಳ ಮಕ್ಕಳೇ ಮಾತ್ರೆಗಳ ಒಂಜೇ ಪಾತಿರಡು ಉಡಲ್ ದಿಂಜಿನ ಸೊನ್ನೆ ಸಂದಾಯಿತ ಮಲ್ತೊಂದುಲ್ಲೆ. ಅಂಚನೆ ನಮ್ಮೊಟ್ಟಿಗೆ ಪಾಲ್ಪಡೆಯಿನಂಚಿನ ಮಾತ ದೃಶ್ಯ ಬುಕ್ಕ ಪತ್ರಿಕಾ ಮಾಧ್ಯಮದ ಬಂಧುಲೆಗ್ ಉಡಲ್ ದಿಂಜಿನ ಸೊನ್ನೆ ಸಂದಾಯಿತ ಮಲ್ತೊಂದುಲ್ಲೆ. ನಂಕ್ ಸ್ವರಟ್ ಸಾಕಾರ ಮಲ್ತೊಂದು ಪಂಚಿನ ದತ್ತಗುರು ಸಂಸ್ಥೆದ ಮಾಲಕರು ಸಿಬ್ಬಂದಿಲೆಗ್ ಉಡಲ್ ದಿಂಜಿನ ಸೊನ್ನೆ ಸಂದೇಶ ಮಲ್ತೊಂದುಲ್ಲೆ. ಅಂಚನೆ ನಂಕ್ ಕ್ರೀಡಾಂಗಣದ ತಯಾರಿಗೆ ಸಾಕಾರ ಮಲ್ತನಂಚಿನ ವಿದ್ಯಾಪೀಠದ ದೈಹಿಕ ಶಿಕ್ಷಕರು, ವಿದ್ಯಾರ್ಥಿಗಳು, ಶಿಕ್ಷಕ ವೃಂದಕ್ಲೆಗ್ ಅಂಚನೆ ಶ್ರೀ ಸಂಸ್ಥಾನದ ಮಾತಾ ಸಿಬ್ಬಂದಿಲೆಗ್ಲ ಉಡಲ್ ದಿಂಜಿನ ಸೊನ್ನೆ ಸಂದೇಶ ಮಲ್ತೊಂದುಲ್ಲೆ. ಅಂಚನೆ ಈ ಕ್ರೀಡಾಕೂಟಡ್ ಪಾಲ ಪಡೆಯೊಂದು ಪುನಂಚಿನ ಮಾತ ಸಹಸಂಸ್ಥೆದ ಮಾತ ಸಿಬ್ಬಂದಿರೆಗ್ಲ ಒಂಜೇ ಪಾತೆರಡು ಉಡಲ್ ದಿಂಜಿನ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ.
ಕ್ರೀಡೆ ಶುರುವಾಪುಂಡು. ಮಾತೆರ್ಲ ಕ್ರೀಡಾ ಸ್ಫೂರ್ತಿಡ್ ಈ ಒಂಜಿ ಕ್ರೀಡೆಯನ್ನು ಯಶಸ್ಸು ಮನ್ಪೊಡು ಪಂಡ್ದ್ ಭಿನ್ನಯ ಮಂತೊಂದು ಮೂಲು ಇತ್ತೆ ನಮ್ಮ ತಾರಾಯಿ ಹಾಕದು ಈ ಒಂಜಿ ಕ್ರೀಡೆನು ಕ್ರೀಡಾ ಕೂಟನು ಉದ್ದೀಪನ ಮನ್ಪೊಡು ಪಂಡ್ದ್ ನಮ್ಮ ಪರಮಪೂಜ್ಯ ಸ್ವಾಮೀಜಿಯರ ಬೊಕ ಸಾಧ್ವಿ ಮಾತೆಡ ನಮ್ಮೊಟ್ಟಿಗೆ ಪುನಂಚಿನ ಮಾತ ಬಿನ್ನೆರೆಗ್ಲ ಯಾನಕ್ಲೆಡ ಭಿನ್ನಯ ಮಂತೊನ್ಬ ಬರ್ಸ ಉಂತಿನ ಕಾರಣ ನಮ್ಮೈತೆ.